ಗಿಲ್ಲಿ ಸರ್ ಹಾಗೂ ನಮ್ಮ ವ- ಗಗನ ಮೇಡಮ್ ಅವರ ಒಂದು ಝಲಕ್ಕನ್ನ ನೋಡಿದ ನಂತರ ಓಕೆ.
ಅಣ್ಣ, ಎಲ್ಲ ಇದ್ದೀರಾ? ಎಲ್ಲ ಇದ್ದೀರಾ? ಸೌಂಡ್ ಎಲ್ಲ ಕಮ್ಮಿ ಆಗ್ಬಿಡ್ತಲ್ಲ, ಮುಂಚೆ ಸೌಂಡ್ ಇಲ್ವಲ್ಲ ಅಣ್ಣ ಇವಾಗ. ಈಗ ನಾವು ಕಾಮಿಡಿ ಮಾಡೋದೇನು, ನನಗೆ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಎಂತೆಂತ ಕಲಾವಿದ್ರವ್ರ ಗೊತ್ತಾ ನಮ್ಮ ಈ ಊರಲ್ಲಿ. ಆ ನಮ್ಮೂರಲ್ಲಿ ಎಂತೆಂತ ಕಲಾವಿದ್ರವ್ರ ಈಗ ನೋಡ್ರಿ. ಬಾಣ ಇಲ್ಲಿ ನೀನು, ಬಾ ಇಲ್ಲಿ ನೀನು. ಅವಾಗಿಂದ ಒಳ್ಳೆ ಪದ ಒಳಗೆ ಮುಳ್ಳಲ್ಲಿ ಸಿಗಕ್ ನಂಗೆ ಸಿಗಕ್. ಅಲ್ಲೇನ್ ಮಾಡ್ತಿದ್ದೆ ನೀನ್ ಅವಾಗಿಂದ ಹಿಂದೆ? ಆ ಸರಿ ಬಾಯ್ಲಿ, ಏನ್ ನೀ ಸ್ಟೆಪ್ಗಳೇನೋ ಆಯ್ತು.
ನಿಮ್ ಸಲುವಾಗಿ ಕಾಯ್ತಾ ಇದ್ದೀನಿ.
ನಿನ್ನ ಹೆಸರೇನಣ್ಣ?
ಪ್ರಶಾಂತ್.
ಮದ್ವೆ ಆಗಿದ್ಯಾ?
ಏ, ಮಕ್ಕಳಿದೆ ಎರಡು.
ನಾನು ಕೇಳಿದ್ ನಾ ಮದ್ವೆ ಆಗಿದೆ ಅಂತ ಮಾತ್ರ ಕೇಳಿದೆ.
ಆಗಿದೆ ಆಗಿದೆ.
ಯಾಕಾದ್ರೆ
ಮತ್ತೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರ್ಬೇಕಲ್ಲ.
family background, love marriage arrange marriage?
Love marriage.
Love ನಿನ್ ಚಡ್ಡಿ ನೋಡಿದಾಗ್ಲೇ ಅನ್ಕೊಂಡೆ ನಾನು, ಕಳ್ಳ ಲವ್ ಮ್ಯಾರೇಜ್ ಆಗಿರ್ತೇನೆ ನೀನು. ಆಯ್ತು, ಫಸ್ಟ್ ಯಾರ ಏನೋ ಏಳು ಮಕ್ಕಳಾದ್ಮೇಲೆ ನಾಚಿಕೆ ಆಯ್ತು. ಫಸ್ಟ್ ಯಾರ ಪ್ರಪೋಸ್ ಮಾಡಿದವರು?
ಇಲ್ಲ ಅಣ್ಣ, ನಾನೇ ಪ್ರಪೋಸ್ ಮಾಡಿದ್ದೆ.
ನೀನೇ? ಹೆಂಗ್ ಮಾಡ್ದೆ? ಇವಾಗ ಇಲ್ಲಿ ಇಲ್ಲಿ ಈಗ ಸುಮ್ನಿರಿ, ಈಗ ನಿಂತ್ಕೊ ಇಲ್ಲಿ. ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ?
ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ. ಪ್ರಪೋಸ್ ಮಾಡಿ ಎಷ್ಟು ವರ್ಷ ಆಯ್ತು?
ಒಂದು ಏಳು ವರ್ಷ ಆಯ್ತು.
ಏಳು ವರ್ಷ ಹಿಂದ್ಕೋಗ್ಬಿಡುವ ಈಗ. ರೆಡಿ ಆಗು. ಯಾಕೆ ಅಕ್ಕವ್ರ ಹೆಸ್ರೇನು?
ಆ, ಇವು ರಚಿತಾ.
ಅದೇನು ಯೋಚನೆ ಮಾಡಿ ಹೇಳ್ತಾ ಇದೆಯಲ್ಲ? ಎಷ್ಟು ಎಷ್ಟು ಹೇಳ್ತೀರೋ?
ಎರಡು ಹೆಸರಿದೆ, ಸಾಕಮ್ಮ ಮತ್ತು ರಚಿತಾ.
ಬಂದವ್ರ ಇಲ್ಲಿಗೆ?
ಅದಾರೆ ಅಲ್ಲಿ.
ಅಕ್ಕ ಇದ್ದೀರಾ? ಈಗ ಅವ್ರನ್ನ ಇಲ್ಲಿ ಕರಿಯಕ್ಕಾಗಲ್ಲ. ಗಗನ ಸುಮ್ಮನೆ ನಿಂತ್ಕೋ, ಗಗನ ನಿಂತ್ಕೋ ಅಲ್ಲಿ. ಏ ಏ ಏ ಈ ಡವ್ವೆಲ್ಲ ಬೇಡ ಬಾ. ಈಗ ಈಗ ಇದು ಆಕ್ಟಿಂಗ್, ಇದು ಅವರು ಸಾಕಮ್ಮ ಇವಾಗ ರಚಿತಾ ಮೇಡಮ್ ನಿಮ್ಮ missus.
Okay okay,
Okay done.
done done.
ಈಗ ಆಕ್ಷನ್ ಹೇಳ್ತೀನಿ, ಸ್ಟೈಲಿಂಗ್ ನಡ್ಕ ಬರ್ಬೇಕು. Ready, action.
ನಂಗ್ ಭಯ ಆಗುತ್ತೆ ಗಿಲ್ಲಿ ಅವ್ರ ಹೆಂಗ್ ಬಂದ್ರೆ.
ಒಂದ್ ನಿಮಿಷ, ಏನು ಹೆರಿಗೆ ಆಸ್ಪತ್ರೆಗೆ ಹೋಯ್ತಾ ಇದೆಯಾ? ಈ ಸ್ಟೈಲ್ ಆಗಿ ನಡಿ, ನಿಂತ್ಕೊ ಅಲ್ಲಿ, ಚಡ್ಡಿ ಎತ್ಕಟ್ಟು.
ಥೂ, ಬೇಡ.
ಆಯ್ತು, ಜಾಬ್ ಕೈ ಹಾಕು. ಹಾ ಸ್ಟೈಲ್, ಜಾಬ್ ತೂತಾಗಿಲ್ಲ ತಾನೆ? ಹಾ ರೆಡಿ ರೆಡಿ. ನಾನು ಆಕ್ಷನ್ ಹೇಳಿಲ್ಲ, ಅರ್ಜೆಂಟ್ ಮಾಡಬೇಡ.
ಹಾ ರೆಡಿ, ಬನ್ನಿ.
ಇದಕ್ಕಿತ್ತು ಬಿಸಾಕುವ ಕಡೆಗೆ. ರೆಡಿ? ಅಯ್ಯೋ ಆಕ್ಷನ್ ಹೇಳಿಲ್ಲ. ರೆಡಿ ರೆಡಿ. ಅಲ್ಲೇ ನಿನ್ನ ಅಲೆ ಡೌ ಕೊಡ, ಆಯ್ತು ಕೊಡು ಕೊಡು ಕೊಡು, ಹಾಕು ಹಾಕು ಹಾಕು.
ರೆಡಿ ರೆಡಿ. ಅಯ್ಯೋ, ಆಕ್ಷನ್ ಹೇಳ್ಬೇಕು.
ಆಕ್ಷನ್.
ಆಕ್ಷನ್.
ಅಮ್ಮ, ನಂಗೆ ಭಯ ಆಗ್ತೈತೆ.
ಓ, ಕಣ್ ಕಾಣ್ತಿಲ್ಲ, ಒಂಚೂರು ರೋಡ್ ದಾಟಿಸ್ಬಿಟ್ಟು ಬರ್ತೀನಿ. ಹೆಂಗ್ ಸ್ಟೈಲ್ ಐತೆ. ಜೋಬು ಕೈ ಹಾಕೋ. ಒಂದ್ ನಿಮಿಷ, ಒಂದ್ ನಿಮಿಷ, ಈ ಒಂದ್ ನಿಮಿಷ. ಈ ಅಣ್ಣನೇನು ಮೋರಿ ಅನ್ಕೊಂಡಿದ್ಯಲ್ಲ, ದಾಟ್ಕೊ ಹೋಯ್ತಾ ಇದೆಯಲ್ಲ. ತುಳ್ಕೊ ಹೋಗೋರು ದಾಟ್ಕೊ ಹೋಯ್ತಾಳ ಮೋರಿನ. ಏನಣ್ಣ ಮಮ್ಮ, ಅಯ್ಯೋ, ನೀನ್ ಯಾಕೆ ಹೇಳು ಅಂದೆ ನಾನು. ಚೇಂಜ್ ಆಕ್ಷನ್. ದಪ್ಪಕ್ಕಿರೋ ಯಾರೋ ಒಬ್ರು. ಅಯ್ಯ, ನೀನ್ ಬಲ ಇಲ್ಲಿ ನೀನು. ಅಯ್ಯ, ನೀನ್ ಬಲ ಇಲ್ಲಿ. ಏ, ಬಲ ಇಲ್ಲಿ.
ಗಿಲ್ಲಿ ಗಿಲ್ಲಿ ಇವರು, ಗಿಲ್ಲಿ ಇವರು.
ಬಾಲಿ. ಹಾ, ಯಾರು ದಾಟಲ್ಲಿ ಹೇಳು. ನಿನ್ನ ಹೆಸರೇನಂದ್ರೆ? ಹಾ, ಇರ್ಲಿ ಇರ್ಲಿ, ಕಿತ್ತಾಡ್ಬೇಡ್ರಿ. ಇರ್ಲಿ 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 ಇರ್ಲಿ. ಆದ್ರೂ
ಒಳ್ಳೆ S S L C teacher S L C pass ಆಗಿದ್ದೀರ ನೀವು.
ಅಲ್ಲ ಅಲ್ಲ, ಇನ್ನೊಂದು, ನೀನು ಪಾಸ್ ಆಗಿದ್ಯಾ? ಎದಳು ನೀನು ಮ್ಯಾಕೆ, ಮ್ಯಾಕೆ ಎದಳು, ಎದಳು ಮೇಲೆ. ಸ್ಟ್ಯಾಂಡ್ ಅಪ್, ಸ್ಟ್ಯಾಂಡ್ ಅಪ್, ಎದಳು. ಹಾ, ಸಲ್ಯೂಟ್. ಆ ಕಡೆ ತಿರುಗಿ. ಅಯ್ಯೋ, ನಾನ್ ಸಲ್ಯೂಟ್ ಅಂದ್ರೆ thanks ಕೊಡ್ತಾವನೆ. ಆ salute. Hello hello, salute. Sit down. Oh yes sir, yes sir. ಬೈಲಿ ಇಲ್ವಾ? Yes sir, yes miss.
ನಿಮ್ ನನ್ನ ಫೋಟೋ, ನಿನ್ ಫೋಟೋ ನಮ್ಮ ಮನ್ಯಾಗ ಐತಿ, ನಿನ್ನ ಅಭಿಮಾನಿ ನಾನು.
ನನ್ ಫೋಟೋ ನಿಮ್ಮಲ್ಲಿದ್ದ, ನಿನ್ ಫೋಟೋ ನಮ್ಮಲ್ಲಿದ್ದ. ಅಯ್ಯೋ, ಗುಟ್ಕೆ ಎಲ್ಲ ಆರ್ಬ. Yes sir, super. ನೀನು ಪಾಸ್ ಆಗಿದ್ದೀಯ ಎಸ್ ಎಲ್ ಸಿಲಿ, first class. Oh, you want? Yes. English medium or Kannada medium? English. ಯಾವ school? Government school. Super. Yes sir. ಆ ಕಡೆ ತಿರ್ಕೋಬೇಕು, ಹಿಂಗ್ ತಿರ್ಕಣ, ಆ ಕಡೆ ತಿರ್ಕೋ. ಹಾ, ಈಗ ಎಸ್ ಸರ್. ಹಾ, sit down. Stand at ease. Attention. Yes sir. Sit down. Sit down ಅಂದ್ರೆ ತಿರ್ಗಾ ಕಾಲಾಗಿಸ್ತಾವ. Sit down.
ಎರಡ್ ನಾಯಿಗೆ ಎಷ್ಟಲೆ? ಮೂರ್ ನಾಯಿಗೆ ಎಷ್ಟಲೆ? ನಾಲ್ಕ್ ನಾಯಿಗೆ ಎಷ್ಟಲೆ? ಐದ್ ನಾಯಿಗೆ ಎಷ್ಟಲೆ? ಐ ಒಡ್ರಿ ಚಪ್ಪಳೆ, ಕರೆಕ್ಟಾಗಿ ಹೇಳ್ತಾನೆ. ಬಾಯ್ಲಿ ಬಾಯ್ಲಿ. ಒಂದ್ ಕುರಿಗೆ ಎಷ್ಟಲೆ? ಎರಡ್ ಕುರಿಗೆ ಎಷ್ಟಲೆ? ಮೂರ್ ಕುರಿಗೆ ಎಷ್ಟಲೆ? ನಾಲ್ಕ್ ಕುರಿಗೆ ಎಷ್ಟಲೆ? ಐದ್ ಕುರಿಗೆ ಎಷ್ಟಲೆ? ಐ ಒಡ್ರಿ ಚಪ್ಪಳೆ, ಸಖತ್ತಾಗಿ ಹೇಳ್ತಾನೆ. ಬಾಯ್ಲಿ ಬಾಯ್ಲಿ. ಈಗ ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ? ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ? ಎರಡನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ? ಮೂರನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ? ನಾಲ್ಕನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ? ಐದನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ? ಆರನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ? ನಿಮ್ ಮಿಸ್ ಹೆಸರೇನು? ಬಸವ ಮಿಸ್. ಬಸವ ಮಿಸ್ ಚೆನ್ನಾಗಿ ಪಾಠ ಮಾಡ. ಈಗ ಬೈಲಿ, ನನಗೆ ಎಷ್ಟಲೆ? ಅವನ್ಗೆ ಎಷ್ಟಲೆ? ಇವನ್ಗೆ ಎಷ್ಟಲೆ? ಆ ಈಗ ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ? ಎರಡನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ? ಮೂರನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ? ಈಗ ಬಂದ. ಏಯ್ ಇಲ್ಲ, ಏಯ್ ನಿನ್ನ ಹೆಸರೇನಂದ? ಪ್ರಶಾಂತ್, ಹೋಗು. ನನ್ ಮಗ ಏನ್ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಅಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ. ಲವ್ ಮ್ಯಾರೇಜ್ ಆಗುವಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗುವಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ಗೆ ಇರುವ ಅಂದ್ರೆ ಹರಡೋ ಮಗ ಬಂದು ಅಂಕಲ್ ಅಂತ ಕರೀತಾನೆ. ನಮ್ ಗಂಡು ಮಕ್ಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಯ ನೋಡ್ಕೊಂಡು ನಗನಗ್ತಾ ಬದುಕ್ತಾ ಇರ್ತೇವೆ. ನಿಜವಾಗ್ಲೂ ತಿರ್ಗಾ ಬರ್ತೀನಿ. ಎಸ್ ಸರ್. ಹಾ ತೋಟಿ ಪಾಟಿ ಕಾಲ್ದೆ ನಿಂಬಾರಿಚ್ಗೆ ಕಾಮಿಡಿ ಅಚ್ಚಿಗೆರ ಚಾಮ ಸೇರ್ ಜಂಜಾಯಿ ಕರೋ.
ಕನಕಾಯ.
ಈಗ ಗಗನ ಮೇಡಮ್ ಮಾತಾಡ್ತಾರೆ, ನೀವು ಹೋಗಂಗಿಲ್ಲ, ಒಂದ್ ಎರಡು ನಿಮಿಷ ಮಾತಾಡ್ಬೇಕು ಈಗ.
ಅದೇ ಗಗನನ್ ಮೇಲೆ.
ನನ್ ಗಿಲ್ಲಿ ಏನೋ ಲಂಬಾಣಿಯಲ್ಲಿ ಮ್ಯಾನೇಜ್ ಮಾಡ್ಬಿಟ್ಟ, ನಾನು ಕನ್ನಡದಲ್ಲೇ ಮ್ಯಾನೇಜ್ ಮಾಡ್ತೀನಿ. ನನ್ ಲಂಬಾಣಿ ಭಾಷೆ ಬರಲ್ಲ. ಅಭಿಮಾನ ಪ್ರೀತಿಗೆ ಯಾವ್ದ್ ಭಾಷೆ ಆದ್ರೆ ಏನು, ಕರೆಕ್ಟಾ? ನಮ್ ಡಿ ಬಾಸ್ ಫ್ಯಾನ್ಸ್ ಎಷ್ಟ್ ಜನ ಇದ್ದೀರಾ? ನಮ್ ಡಿ ಬಾಸ್ ಸಿನಿಮಾ ಮೆಜೆಸ್ಟಿಕ್, ನಮ್ ಡಿ ಬಾಸ್ ಸಿನಿಮಾ ಮೆಜೆಸ್ಟಿಕ್ ಇವತ್ತು ತುಮಕೂರಲ್ಲಿ ಎಂಟರ್ಟೈನ್ಮೆಂಟ್ ಕಿಕ್ಕು ಕಿಕ್ಕು. ನಮ್ ಕಿಚ್ಚ ಸುದೀಪ್ ಸರ್ ಸಿನಿಮಾ ರನ್ನ, ನಮ್ ಕಿಚ್ಚ ಸುದೀಪ್ ಸರ್ ಸಿನಿಮಾ ರನ್ನ, ನಮ್ ತುಮಕೂರು ಜನ ಅಪ್ಪಟ ಚಿನ್ನ ರೀ ಚಿನ್ನ. ಅಲ್ಲ ಅಲ್ಲ, ನಾನು ಅವಾಗಿಂದ ಅಲ್ಲಿ ಕುತ್ಕೊಂಡು ಸಾಂಗ್ಸಿಗೆಲ್ಲ ಎಷ್ಟು ಎಂಜಾಯ್ ಮಾಡ್ತಾ ಇದ್ದೆ, ನೋಡ್ತಾ ಇದ್ರಲ್ವಾ? ಸೊ ನಂಗೊಂದ್ ಡ್ಯಾನ್ಸ್ ಮಾಡಿ ಹೊರಡ್ಬೇಕನ್ಸ್ತೈತೆ. ಒಂದ್ ಡ್ಯಾನ್ಸ್ ಮಾಡ್ಲಾ? ಯಾವ ಸಾಂಗಿಗೆ ಮಾಡೋಣ? ಡಿ ಬಾಸ್ ಸಾಂಗಿಗನಾ? ಯಾವ್ದು ಐತಲ್ಲ ಕಡೆನ ಶೇಕಿಟ್ ಪುಷ್ಪವತಿನ? ಆ ಶೇಕಿಟ್ ಪುಷ್ಪವತಿ, ಓಕೆ.
ನಿನಗ್ಯಾರ ಸ್ವಾಮ್ಯಾರ ಹೆಸರಿಟ್ಟವ, ಚುಕ್ಕ ಚುಕ್ಕ ಅಂತ ಜೀವ, ನನ್ನ ಯಾವಾಗ ಮದುವೆ ಆಗ್ತಿ ಮಾವ.